ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ಖಂಡಿತ ಇವತ್ತು ಕೂಡ ನಮ್ಮ ಮಾರ್ಕೆಟ್ ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡಿದೆ, ಡಿಸೆಂಟ್ ಕರೆಕ್ಷನ್ ಕಂಟಿನ್ಯೂ ಆಗಿದೆ. ಅದರ ಹಿಂದಿನ ಕಾರಣಗಳು ಏನಿರಬಹುದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಇದ್ರ ಬಗ್ಗೆ ಕ್ಲೂಸ್ ಕೊಟ್ಟಿದ್ದೆ, ಬ್ಯಾಡ್ ನ್ಯೂಸ್ ಇದೆ ಅಂತ. ಅದೇ ರೀತಿ ಬ್ಯಾಡ್ ಪರ್ಫಾರ್ಮೆನ್ಸ್ ಬಂದಿದೆ. ನೋಡೋಣ, ಒಂದಷ್ಟು ವಿಚಾರವನ್ನ ಈ ಡೌನ್ ಫಾಲ್ ಬಗ್ಗೆ ತಿಳ್ಕೊಳ್ಳೋಣ. ಮುಂದುವರಿಯ ಮುಂಚೆ ನಮ್ಮ ಎಸ್ ಎಂ ಕೆ ಗೆಳೆಯರ ಬಳಗ ಚಾನಲ್ ನಲ್ಲಿ ಇವತ್ತು ಒಂದು ಹೊಸ ವಿಡಿಯೋ ಬರ್ತಾ ಇದೆ ಆರು ಗಂಟೆಗೆ. ಇನ್ ಕೇಸ್ ಚಾನಲ್ ನ ಫಾಲೋ ಮಾಡ್ತಿಲ್ಲ ಅಂತಂದ್ರೆ ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಫಾಲೋ ಮಾಡಬಹುದು. ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಇವತ್ತು ಬರ್ತಾ ಇದೆ. ಇನ್ನು ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ನೂರ ಇಪ್ಪತ್ತೊಂದು ಪಾಯಿಂಟ್ಸ್ ಅಥವಾ zero point five two percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಫ್ ಪರ್ಸೆಂಟ್ ಡೌನ್ ಆಗಿದೆ ಇವತ್ತು ನಮ್ಮ ನಿಫ್ಟಿ. ಆದ್ರೆ ಇವತ್ತಿನ ಲೋ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಇಪ್ಪತ್ತ್ ಮೂರು ಸಾವಿರದ ಇನ್ನೂರ ಇಪ್ಪತ್ತೆರಡು, ಕ್ಲೋಸಿಂಗ್ ಬಂದು ಮುನ್ನೂರ ಅರವತ್ತೊಂದು, ಅಂದ್ರೆ ಅರೌಂಡ್ ನೂರ ನಲವತ್ತು ಪಾಯಿಂಟ್ಸ್ ರಿಕವರ್ ಆಗಿದೆ ಇವತ್ತಿನ ಲೋ ಇಂದ. ಬಿದ್ದ ನಂತರ ನೀವು ಇಲ್ಲಿ ನೋಡಬಹುದು, ಸುಮಾರು ಹತ್ತು ಗಂಟೆ ಟೈಮ್ ಅಲ್ಲಿ ಲೋ ಅಚೀವ್ ಆಗಿರೋದು. ಆ ನಂತರ ಒಳ್ಳೆ ರಿಕವರಿಯನ್ನ ಮಾಡಿದೆ ನಮ್ಮ ಮಾರ್ಕೆಟ್ ಅಂತಾನೆ ಹೇಳ್ಬೋದು. ಮೋರ್ ದನ್ ಹಂಡ್ರೆಡ್ ಪಾಯಿಂಟ್ಸ್ ಅಥವಾ ನಿಯರ್ಲಿ ನೂರ ನಲವತ್ತು ಪಾಯಿಂಟ್ಸ್ ರಿಕವರ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ ಕೇಸ್ ಅದು ರಿಕವರ್ ಆಗಿಲ್ಲ ಅಂತಂದ್ರೆ ಖಂಡಿತ ಇವತ್ತು ಕೂಡ ಇನ್ನೂ ಭರ್ಜರಿಯಾಗಿ ಇರ್ತಾ ಇತ್ತು ನಮ್ಮ ಮಾರ್ಕೆಟ್ ನ ಡೌನ್ ಫಾಲ್. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ನೋಡಬಹುದು, ಮುನ್ನೂರ ಹತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point four one percent down fall ಇದೆ. ಇವತ್ತಿನ ಲೋ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಏಳ್ನೂರ ಐವತ್ತಾರು, ಎಪ್ಪತ್ತಾರು ಸಾವಿರದ ಏಳ್ನೂರ ಐವತ್ತಾರು, ಕ್ಲೋಸಿಂಗ್ ಬಂದು ಎಪ್ಪತ್ತೇಳು ಸಾವಿರದ ನೂರ ಎಂಬತ್ತಾರು. ಆಲ್ಮೋಸ್ಟ್ ಇಲ್ಲೂ ಕೂಡ nearly four hundred points recover ಆಗಿದೆ. ಹಾಗಾಗಿ ನಮ್ಮ ಹೆಡ್ಲೈನ್ ಇಂಡೆಕ್ಸ್ ಗಳಲ್ಲಿ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಕಾಣ್ತಾ ಇಲ್ಲ, ಹಾಫ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಇದೆ. ಹಾಗೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದವೆ ಇವತ್ತು ಅಂತ ನೋಡಿದರೆ, ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ one point three seven percent down fall ಇದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ zero point six seven percent down ಇದೆ. Nifty two hundred zero point seven one percent down ಇದೆ. Nifty five hundred zero point eight three percent down ಇದೆ. ಅಂದ್ರೆ ಹಾಫ್ ಪರ್ಸೆಂಟ್ ಇಂದ ನಿಯರ್ಲಿ ಒಂದೂವರೆ ಪರ್ಸೆಂಟ್ ವರೆಗೂ ನಿಫ್ಟಿ ಫಿಫ್ಟಿ ಇಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ zero point six five percent down ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point nine three percent down ಇದೆ. ಮಿಡ್ ಒನ್ ಫಿಫ್ಟಿನಲ್ಲಿ zero point nine eight percent down ಇದೆ. ಅಂದ್ರೆ nearly one percent down fall mid cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ two point one three percent down ಇದೆ. Small cap fifty one point nine eight percent down ಇದೆ. Small cap two fifty one point seven four percent down ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ಇವತ್ತು ಸ್ವಲ್ಪ ಜಾಸ್ತಿನೇ ಹ್ಯಾಮರಿಂಗ್ ಕಂಡು ಬಂದಿದೆ. ನಿಯರ್ಲಿ ಟೂ ಪರ್ಸೆಂಟ್ ವರೆಗೂ down fall small cap index ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು, one point six four percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Over small cap, mid cap, large cap ಎಲ್ಲಾನು ಕೂಡ ಡೌನ್ ಆಗಿದೆ ಇವತ್ತು. ಯಾವುದೇ ಇಂಡೆಕ್ಸ್ ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿಲ್ಲ. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ zero point six percent down ಇದೆ. ಆಟೋ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, ಆದ್ರೆ ಅದೇನು ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಅಲ್ಲ, ಬಟ್ ಸ್ಟಿಲ್ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಅಂತ ದೊಡ್ಡ ಮಟ್ಟದ ಡೌನ್ ಏನಿಲ್ಲ, zero point one six percent down ಆಗಿದೆ. ಎಫ್ ಎಂ ಸಿ ಜಿ ಇವತ್ತು ಒಳ್ಳೆ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ ನಿನ್ನೆ. ಎಸ್ಪೆಷಲಿ ಅಂದ್ರೆ ಶನಿವಾರ ಬಜೆಟ್ ಸಂದರ್ಭದಲ್ಲಿ ತ್ರೀ ಪರ್ಸೆಂಟ್ ವರೆಗೂ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು one point six one percent down ಆಗಿದೆ. I T ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, zero point six eight percent positive ಇದೆ. ಶುಕ್ರವಾರ ಸಾರಿ ಶನಿವಾರ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು, ಇವತ್ತು ಪಾಸಿಟಿವ್ ಆಗಿದೆ. ಮೀಡಿಯಾ ಡೌನ್ ಆಗಿದೆ. Metal one point seven three percent down ಆಗಿದೆ. ಟ್ರೇಡ್ ವಾರ್ ತುಂಬಾನೇ ಇಂಪ್ಯಾಕ್ಟ್ ಮಾಡುವಂತ ಸೆಕ್ಟರ್ ಅಂತ ಹೇಳ್ಬೋದು. ಮೆಟಲ್ ಫಾರ್ಮಾದಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಪಿ ಎಸ್ ಯು ಬ್ಯಾಂಕ್ಗಳು one point six percent down ಆಗಿದೆ. Private bank zero point six six percent down ಆಗಿದೆ. Realty zero point two nine percent down ಆಗಿದೆ. Health care zero point one nine percent positive ಇದೆ. Consumer durables zero point five five percent positive ಇದೆ. Oil and gas more than two percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತು ಕೆಲವು ಇಂಡೈಸಸ್ ಪಾಸಿಟಿವ್ ಅಲ್ಲಿ ಇದಾವೆ, ಬಟ್ ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಲ್ಲ. ಇದರಲ್ಲಿ I T sector ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು ಬೇರೆ ಇಂಡೈಸಸ್ ಗಳಿಗೆ ಹೋಲಿಸಿದ್ರೆ. ಏನು ಡೌನ್ ಫಾಲ್ ಗಳಂತೂ ಎಲ್ಲ ಕಡೆ ಕೂಡ ಡೌನ್ ಫಾಲ್ ಇದೆ. ಎಫ್ ಎಂ ಸಿ ಜಿ ನಲ್ಲೂ ಕೂಡ ಮೊನ್ನೆ ರ್ಯಾಲಿಯನ್ನು ಬಳಸಿಕೊಂಡು ಪ್ರಾಫಿಟ್ ಬುಕಿಂಗ್ ಅನ್ನು ಇವತ್ತು ಮಾಡಿದ್ದಾರೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಂತೂ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ, ಅಲ್ಲೂ ಕೂಡ ಡೌನ್ ಅಲ್ಲೇ ಇತ್ತು. ಹಾಗೆ ಯುರೋಪಿಯನ್ ಮಾರ್ಕೆಟ್ಸ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಇವತ್ತು, ಅದನ್ನ ನೋಡ್ಕೊಂಡು ಕಾರಣಗಳಿಗೆ ಹೋಗೋಣ. ನೋಡಬಹುದು ಯುರೋಪಿಯನ್ ಮಾರ್ಕೆಟ್ಸ್ ನ ಎಲ್ಲ ಕಡೆ ಕೂಡ ಬ್ಲಡ್ ಬಾತ್ ಕಂಟಿನ್ಯೂ ಆಗಿದೆ. ನಮ್ಮ ಮಾರ್ಕೆಟ್ ಅಷ್ಟೇ ಅಲ್ಲ, ವರ್ಲ್ಡ್ ಮಾರ್ಕೆಟ್ಸ್ ಇವತ್ತು ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದಾವೆ ನೋಡಬಹುದು. ಯಾವುದು ಕೂಡ ಪಾಸಿಟಿವ್ ಅಲ್ಲಿ ಇಲ್ವೇ ಇಲ್ಲ. ಮೆಜಾರಿಟಿ ಮಾರ್ಕೆಟ್ಸ್ ನೋಡಬಹುದು. ಇಲ್ಲಿ ಬುಡಾಪೆಸ್ಟ್ ಮಾತ್ರ ಪಾಸಿಟಿವ್ ಇದೆ. ಇನ್ನ ಚೀನಾದ ಎ ಫಿಫ್ಟಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, ಅದು just zero point zero seven percent. P S E I composite positive ಇದೆ. ಮೂರು ಇಂಡೆಕ್ಸ್ ಗಳು ಪಾಸಿಟಿವ್ ಅಲ್ಲಿ ಕಾಣ್ತಾ ಇದೆ. ಅದನ್ನ ಬಿಟ್ರೆ ಇನ್ಯಾವುದು ಕೂಡ ಪಾಸಿಟಿವ್ ಅಲ್ಲಿ ಇಲ್ಲ. ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಇವತ್ತು ಭರ್ಜರಿ ಡೌನ್ ಫಾಲ್ ಅನ್ನ ಕಾಣ್ತಿದ್ದಾವೆ ಅಂತಾನೆ ಹೇಳ್ಬೋದು. ಅದನ್ನ ಈ ಚಾರ್ಟ್ ನ ಮೂಲಕ ನೀವು ಅರ್ಥ ಮಾಡ್ಕೊಳ್ಬಹುದು. ಅಂದ್ರೆ ಈ ಡೌನ್ ಫಾಲ್ ನಮ್ಮ ಮಾರ್ಕೆಟ್ ಅಲ್ಲಿ ಮಾತ್ರ ಇಲ್ಲ, ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಬೀಳ್ತಾ ಇದೆ. ಅದಕ್ಕೆ ಕಾರಣಗಳೇನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಟ್ರೇಡ್ ವಾರ್. ಮಾರ್ನಿಂಗ್ ವಿಡಿಯೋದಲ್ಲಿ ಈ ಪಾಯಿಂಟ್ ಅನ್ನ ಕವರ್ ಮಾಡಿದ್ದೆ ನಾನು ಮೊದಲಿಗೆನ. ಮೆಕ್ಸಿಕೋ ಹಾಗೂ ಕೆನಡಾದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕಿದ್ದಾರೆ ಡೊನಾಲ್ಡ್ ಟ್ರಂಪ್. ಅದಕ್ಕೆ ಆಪೋಸಿಟ್ ಆಗಿ ಕೆನಡಾ ಹಾಗೂ ಮೆಕ್ಸಿಕೋ ಕೂಡ ಟ್ಯಾರಿಫ್ ಅನ್ನ ಹಾಕಿದ್ದಾರೆ. ಜೊತೆಗೆ ಹಂಗ್ ನೋಡಿದ್ರೆ ಸ್ವಲ್ಪ ಇವರ ಮೂವ್ ಅಲ್ಲಿ ಯೂ ಟರ್ನ್ ಇದೆ ಡೊನಾಲ್ಡ್ ಟ್ರಂಪ್ ಮೂವ್ ಅಲ್ಲಿ. ಏಕೆಂತಂದ್ರೆ ಚೀನಾದ ಮೇಲೆ ಭರ್ಜರಿ ಟ್ಯಾಕ್ಸ್ ಹಾಕ್ತೀನಿ ಅಥವಾ ಟ್ಯಾರಿಫ್ ಹಾಕ್ತೀನಿ ಅಂತ ಹೇಳ್ತಾ ಇದ್ರು ಥ್ರೂಔಟ್ ಅವರ ಕಂಪೇನಿಂಗ್ ಅಲ್ಲಿ. ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೂ ಕೂಡ ಹೇಳಿದ್ರು ಫಿಫ್ಟಿ ಪರ್ಸೆಂಟ್ ಹಾಕ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀನಿ ಅಂತ. ಆದ್ರೆ ಹಾಕಿರೋದು ಜಸ್ಟ್ ಟೆನ್ ಪರ್ಸೆಂಟ್. ಮೆಕ್ಸಿಕೋ ಹಾಗೂ ಕೆನಡಾದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಹಾಕಿದ್ರೆ ಚೀನಾದ ಮೇಲೆ ಹತ್ತು ಪರ್ಸೆಂಟ್ ಹಾಕಿದ್ದಾರೆ. ಸ್ವಲ್ಪ ಯೂ ಟರ್ನ್ ಖಂಡಿತ ಅವರ ನಡೆಯಲ್ಲಿ ಕಾಣ್ತಾ ಇದೆ. ಬಟ್ ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ಹೀಗೆ ಟ್ರೇಡ್ ವಾರ್ ಶುರುವಾಗೋದ್ರಿಂದ ಖಂಡಿತ ಅದು ಗ್ಲೋಬಲ್ ಮಾರ್ಕೆಟ್ಸ್ ನ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಇವತ್ತೇನ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆಯಲ್ಲ, ಈವನ್ ನಮ್ಮ ಹಲವು ಕಂಪನಿಗಳಿಗೂ ಕೂಡ ಇದು ಎಫೆಕ್ಟ್ ಮಾಡ್ತಾ ಇದೆ. ಫಾರ್ ಎಕ್ಸಾಂಪಲ್ ಏನು ಕೆನಡಾ ಹಾಗೂ ಮೆಕ್ಸಿಕೋ ಟ್ರೇಡ್ ಅಥವಾ ಟ್ಯಾರಿಫ್ ಹೈಕ್ ಮಾಡಿದರೆ ಅದು ನಮ್ಮ ಹಲವು ಕಂಪನೀಸ್ ನ ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡ್ತಾ ಇದೆ. ಎಸ್ಪೆಷಲಿ ಆಟೋ ಇನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತ ಕೆಲವು ಕಂಪನೀಸ್, ಅವುಗಳ ರೆವೆನ್ಯೂ ಕೂಡ ಮೆಕ್ಸಿಕೋ ಹಾಗೂ ಕೆನಡಾದಿಂದ ಇದೆ. One percent, three percent, five percent ಈ ರೀತಿ ಅವುಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಅದೇ ಕಾರಣಕ್ಕೆ ಇವತ್ತು ಹಲವು ಷೇರುಗಳು ಸ್ವಲ್ಪ ಡೌನ್ ಕೂಡ ಆಗಿದಾವೆ, ಏಳು ಎಂಟು ಪರ್ಸೆಂಟ್ ವರೆಗೂ ಡೌನ್ ಆಗಿದ್ದಾವೆ.
ಸೊ ಇಂತಹ ಸಂದರ್ಭದಲ್ಲಿ ಸ್ಪೆಸಿಫಿಕ್ ಆಗಿ ಕೆಲವು ಕಂಪನಿಗಳಿಗೆ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ, ನೆಗೆಟಿವ್ ಇಂಪ್ಯಾಕ್ಟ್ ಅದರಲ್ಲೂ. ಹಾಗಾಗಿ ಟ್ರೇಡ್ ವಾರ್ ಖಂಡಿತ ಮಾರ್ಕೆಟ್ಗಂತೂ ಒಳ್ಳೇದಲ್ಲ. ಅಬ್ವಿಯಸ್ಲಿ ಅಮೆರಿಕ ಟ್ಯಾರಿಫ್ ಹೈಕ್ ಮಾಡ್ತು ಅಂತಂದ್ರೆ ಬೇರೆ ದೇಶನೂ ಮಾಡ್ಲೇಬೇಕಾಗುತ್ತೆ. ಅಂದ್ರೆ ಚೀನಾ ಮೇಲೆ ಹಾಕಿದ್ರೆ ಚೀನಾದವರು ಜಾಸ್ತಿ ಮಾಡ್ತಾರೆ, ಇಂಡಿಯಾ ಮೇಲೆ ಹಾಕಿದ್ರೆ ಇಂಡಿಯಾದವರು ಜಾಸ್ತಿ ಮಾಡ್ತಾರೆ. ಸೊ ಕೊನೆಯಲ್ಲಿ ಸಮಸ್ಯೆ ಆಗೋದು ಗ್ರೋತ್ಗೆ. ಗ್ರೋತ್ ಡೌನ್ ಆಗುತ್ತೆ. ಮಾರ್ಕೆಟ್ ಯಾವುದು ಬಯಸೋದು? ಗ್ರೋತ್ ಅನ್ನ. ಗ್ರೋತ್ ಇರೋದಿಲ್ಲ. ಎಲ್ಲ ಟ್ಯಾರಿಫ್ ಹೈಕ್ ಮಾಡ್ಕೊಂಡ್ ಕುತ್ಕೊಂಡ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಜನರ ಹತ್ರ ಕಾಸಿರೋದಿಲ್ಲ. ಎರಡ್ ಪ್ರಾಡಕ್ಟ್ ತಗೊಳತಕ್ಕ ಒಂದ್ ಪ್ರಾಡಕ್ಟ್ ತಗೊಳ್ಬೇಕಾಗುತ್ತೆ. ಮಾರ್ಕೆಟ್ಗೆ ಗ್ರೋತ್ ಇರೋದಿಲ್ಲ. ಅದು ಖಂಡಿತ ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಹಾಗಾಗಿನೇ ಮಾರ್ಕೆಟ್ ಈ ರೀತಿ ರಿಯಾಕ್ಟ್ ಮಾಡ್ತಿರೋದು. ಗೊತ್ತಿಲ್ಲ ಇನ್ನು ಏನೆಲ್ಲ ನಿರ್ಧಾರಗಳು ಬರ್ತವೆ ಅಂತ. ಖಂಡಿತ ವೊಲಟಿಲಿಟಿಗೆ ರೆಡಿಯಾಗಿ ಅಷ್ಟೇ. ಇವತ್ತೇನ್ ಡೌನ್ ಫಾಲ್ ಇದೆ, ನಾಳೆ ರಿಕವರ್ ಆಗ್ಬೋದು ಅಥವಾ ನಾಡಿದ್ ಮತ್ತೆ ಬೀಳ್ಬೋದು. ವೊಲಟಿಲಿಟಿ ತುಂಬಾನೇ ಇರುತ್ತೆ. ಈ ಎಲ್ಲ ಇವೆಂಟ್ಗಳು ಸ್ವಲ್ಪ ಶಾಂತವಾಗೋವರೆಗೂ. ಒಂದು ದೊಡ್ಡ ನ್ಯೂಸ್ ಬರೋದಿತ್ತು ಬಜೆಟ್ದು, ಬಜೆಟ್ ಆಯ್ತು. ಈಗ ಟ್ರಂಪ್ ಅಣ್ಣಂದು ಶುರುವಾಗಿದೆ ಇನ್ನು ಅಬ್ಬರಿಸೋಕೆ. ಇದು ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ. ಇನ್ನು ಇಂಡಿಯಾದ ಮೇಲಂತೂ ಟ್ಯಾಕ್ಸ್ ಹಾಕಿಲ್ಲ. ಇನ್ ಕೇಸ್ ಇಂಡಿಯಾದ ಮೇಲೂ ಕೂಡ ಅವ್ರೇನಾದ್ರು ಅನೌನ್ಸ್ ಮಾಡಿದ್ರೆ ಅಬ್ವಿಯಸ್ಲಿ ಅವತ್ತು ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಅಗೇನ್ ಜೋರಾಗಿ ರಿಯಾಕ್ಷನ್ ಇರುವಂತ ಚಾನ್ಸಸ್ ಇರುತ್ತೆ. ಸೊ ಮೊದಲನೇ ಕಾರಣ ಟ್ರಂಪ್ ಅಣ್ಣ ಆದ್ರೆ, ಎರಡನೇ ಕಾರಣ ನಮ್ಮ ಬಜೆಟ್. ಬಜೆಟ್ ಅಲ್ಲಿ ಖಂಡಿತ ಕೆಲವು ಸೆಕ್ಟರ್ಸ್ಗೆ ಒಳ್ಳೆ ನ್ಯೂಸ್ ಬಂದಿದೆ, ಕೆಲವು ಸೆಕ್ಟರ್ಸ್ಗೆ ಬ್ಯಾಡ್ ನ್ಯೂಸ್ ಬಂದಿದೆ. ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಜೊತೆಗೆ ಕೆಲವು ಸೆಕ್ಟರ್ಸ್ಗೆ ಒಳ್ಳೆ ನ್ಯೂಸೇ ಬಂದಿದೆ, ಬಟ್ ಆ ಸೆಕ್ಟರ್ ನಲ್ಲಿ ಷೇರುಗಳು ಡೌನ್ ಆಗ್ತಿದಾವೆ. ಸೊ ಅದಕ್ಕೆ ಕೂಡ ಕಾರಣ ನಿಮಗೆ ಗೊತ್ತಿದೆ, ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಇಲ್ಲ ಅನ್ನೋದು. ನಾವು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಕ್ಯಾಪೆಕ್ಸ್ ಆಗುತ್ತೆ ಅನ್ಕೊಂಡ್ರೆ ಆಗಿದ್ದು ಜಸ್ಟ್ ನೈನ್ ಪರ್ಸೆಂಟ್ ಅಥವಾ ಸ್ಟಾಗ್ನೆಂಟ್. ಈ ರೀತಿ ಬದಲಾವಣೆಗಳಾದಾಗ ಅಂತ ಸ್ಪೆಸಿಫಿಕ್ ಸೆಕ್ಟರ್ಸ್ ಅಲ್ಲಿ ಡೌನ್ ಫಾಲ್ ಬಂದೇ ಬರುತ್ತೆ. ಹಲವು ಕಂಪನೀಸ್ ಇವತ್ತು ಬಿದ್ದಿದ್ದಾವೆ. Especially P S U stocks ಅಂತೂ ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಕಂಡಿದ್ದಾವೆ. ಅದಕ್ಕೆ ಕಾರಣ ಕೂಡ ನಿಮ್ಗೆ ಗೊತ್ತಿದೆ, ನಿನ್ನೆ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸರ್ಕಾರದ ಗಮನ ಈಗ ಸ್ವಲ್ಪ ಬೇರೆ ಕಡೆ ಹರಿತಾ ಇದೆ. ಹಾಗಾಗಿ ಅಲ್ಲಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಕೂಡ ಕಂಡು ಬರ್ತಾ ಇದೆ. ಖಂಡಿತ ಅಲ್ಲಿ ಡಿಸಪಾಯಿಂಟ್ಮೆಂಟ್ ಬರ್ತಾ ಇದೆ ಅಂದ ತಕ್ಷಣ ಭಯಪಟ್ಟು ಎಕ್ಸಿಟ್ ಆಗ್ಬೇಕು ಅಂತಲ್ಲ, ಎಕ್ಸಿಟ್ ಆಗೋದು ಬಿಡೋದು ನಿಮ್ಗೆ ಬಿಟ್ಟ ವಿಚಾರ. ಆದ್ರೆ ಅಲ್ಲಿ ಹೊಸದಾಗಿ ಈಗ ಸ್ಟೇಕ್ ತಗೊಳಕ್ಕೆ ಅಷ್ಟು ಒಳ್ಳೆ ಸೂಕ್ತ ಸಮಯ ಅನ್ಸೋದಿಲ್ಲ. ಹಾಗಾಗಿ ಸರ್ಕಾರದ ಪಾಲಿಸೀಸ್ ಈಗ ಎತ್ತ ತಿರುಗ್ತಾ ಇದೆ, ಆ ಕಡೆ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಬಹುಶಃ ಅಲ್ಲಿಗಿಂತ ಜಾಸ್ತಿ ರಿಟರ್ನ್ಸ್ ಬರ್ಬೋದೇನೋ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಿನ್ನೆ ಸಪರೇಟ್ ವಿಡಿಯೋ ಕವರ್ ಮಾಡಿದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಆ ವಿಡಿಯೋ ನೋಡಿ, ಒಂದಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಸೊ ಬಜೆಟ್ ಅಲ್ಲಿ ಕೆಲವು ಸೆಕ್ಟರ್ಸ್ ಡಿಸಪಾಯಿಂಟ್ಮೆಂಟ್ ಅನ್ನ ಕಂಡಿದ್ದಾವೆ, ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಅದು ಕೂಡ ಮಾರ್ಕೆಟ್ ನ ಫಾಲ್ಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಗೆ ಬರೋದಾದ್ರೆ ರುಪಿ ನೋಡ್ಬೋದು ಯಾವ ರೀತಿ ವೀಕ್ನೆಸ್ ಕಂಡು ಬರ್ತಾ ಇದೆ ಅಂತ. ಏಯ್ಟಿ ಸೆವೆನ್ ಕ್ರಾಸ್ ಮಾಡಿದೆ ರುಪಿ. ನಿನ್ನೆ eighty six point six nine ಏನೋ ಇತ್ತು, eighty seven point one seven ಹೋಗಿದೆ ಇವತ್ತು. ಭರ್ಜರಿ ರ್ಯಾಲಿ ರುಪಿ ಎದುರುಗಡೆ ಡಾಲರ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ರುಪಿ ವೀಕ್ ಆಗ್ತಾನೆ ಹೋಗ್ತಾ ಇದೆ, ಡಾಲರ್ ಸ್ಟ್ರಾಂಗ್ ಆಗ್ತಾನೆ ಹೋಗ್ತಾ ಇದೆ. ಇದು ಕೂಡ ನಮ್ಮ ಮಾರ್ಕೆಟ್ಗೆ ಖಂಡಿತ ಒಳ್ಳೆ ಡೆವಲಪ್ಮೆಂಟ್ ಆಗೋದಿಲ್ಲ. ಒಂದಿನ ಎರಡು ದಿನ ಈ ರೀತಿ ಇತ್ತು ಅಂದ್ರೆ ಓಕೆ, ಬಟ್ ಕಂಟಿನ್ಯೂಸ್ ಆಗಿ ಇನ್ ಕೇಸ್ ನಾವು ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು ಅಕ್ಟೋಬರ್ ಇಂದ ಇಲ್ಲಿವರೆಗೂ ಯಾವ ರೀತಿ ಜಂಪ್ ಆಗಿದೆ ಅಂತ. ಅಕ್ಟೋಬರ್ ವರೆಗೂ ನಾರ್ಮಲ್ ಇತ್ತು, ಅಕ್ಟೋಬರ್ ನಂತರ ಭರ್ಜರಿ ರ್ಯಾಲಿ ಇಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಕೂಡ ನಮಗೆ ಜಾಸ್ತಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ, because ನಾವು ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ತೀವಿ. ಹಾಗಾಗಿ ನಾವು ಜಾಸ್ತಿ ಡಾಲರ್ ಅನ್ನ ಬೈ ಮಾಡ್ಬೇಕಾಗುತ್ತೆ.
ಡಾಲರ್ ಬೈ ಮಾಡೋದ್ರಿಂದ ಡಾಲರ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ರುಪಿ ವೀಕ್ ಆಗ್ತಾ ಹೋಗುತ್ತೆ. ಇನ್ ಕೇಸ್ ನಾವು ಎಕ್ಸ್ಪೋರ್ಟ್ ಜಾಸ್ತಿ ಇದ್ದಿದ್ರೆ ನಮಗೆ ಡಾಲರ್ಸ್ ಅಲ್ಲಿ ಹಣ ಬರ್ತಾ ಇತ್ತು, ಆಗ ರುಪಿ ಸ್ಟ್ರಾಂಗ್ ಆಗ್ತಾ ಇತ್ತು, ಡಾಲರ್ ವೀಕ್ ಆಗ್ತಾ ಇತ್ತು. ಬಟ್ ನಾವು ಮೋಸ್ಟ್ ಆಫ್ the products ಅನ್ನ ಇಂಪೋರ್ಟ್ ಮಾಡ್ಕೊಳ್ತೀವಿ, ಅದೊಂದು ಬಿಗ್ ನೆಗೆಟಿವ್ ಅಂತಾನೆ ಹೇಳ್ಬೋದು ನಮ್ಗೆ ರುಪಿ ವೀಕ್ ಆಗೋದು. ಖಂಡಿತ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನೀಸ್ಗೆ ಬಿಗ್ ಪಾಸಿಟಿವ್ ನ್ಯೂಸ್ ಇದು, ಬಟ್ ಇಂಪೋರ್ಟ್ ಓರಿಯೆಂಟೆಡ್ ಕಂಪನೀಸ್ಗೆ ಬಿಗ್ ನೆಗೆಟಿವ್ ನ್ಯೂಸ್ ಆಗುತ್ತೆ ರುಪಿ ವೀಕ್ ಆಗೋದು. ಹಾಗಾಗಿ ಇದು ಕೂಡ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ ನಮ್ಮ ಮಾರ್ಕೆಟ್ ನ ಡೌನ್ ಫಾಲ್ಗೆ. ಇನ್ನು ಕ್ರೂಡ್ ನಿನ್ನೆ ನೋಡಿದ್ವಿ, ಸ್ವಲ್ಪ ಡೌನ್ ಇತ್ತು, ಸ್ವಲ್ಪ ಮಟ್ಟಿಗೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇವಾಗ ಮೋರ್ ದನ್ ಒನ್ ಪರ್ಸೆಂಟ್ ಇದೆ, ಬಟ್ ಇದಕ್ಕಿಂತ ಜಾಸ್ತಿ ರ್ಯಾಲಿ ಇತ್ತು, ಆಮೇಲೆ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ ಒನ್ ಪರ್ಸೆಂಟ್ up ಅಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ. ಕ್ರೂಡ್ ಅಪ್ ಆಗೋದು, ರುಪಿ ವೀಕ್ ಆಗೋದು ಖಂಡಿತ ಇದು ಒಳ್ಳೆ ಸುದ್ದಿ ಆಗೋದಿಲ್ಲ ನಮ್ಮ ಮಾರ್ಕೆಟ್ಗೆ. ಸೊ ಓಕೆ, ಮಾರ್ಕೆಟ್ ಬೀಳ್ತಿದೆ, ಎಲ್ಲ ಸ್ಟಾಕ್ಗಳು ಕೂಡ ಬೀಳ್ತೇವೆ. What next? ಈ ವಿಚಾರಕ್ಕೆ ನಾವು ಬಂದ್ರೆ ಸೇಮ್ ಡೈಲಾಗ್. ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಮೂರು ಸಿನಾರಿಯೋಸ್ ಪಾಸಿಬಲ್ ಇರುತ್ತೆ. ಒಂದು ರ್ಯಾಲಿ, ಇನ್ನೊಂದು ಡೌನ್ ಫಾಲ್, ಇನ್ನೊಂದು ಕನ್ಸಾಲಿಡೇಷನ್. ಸೊ ಈ ಮೂರನ್ನ ಬಿಟ್ಟು ಬೇರೆ ಯಾವ್ದು ಆಗೋದಿಲ್ಲ. ಬಟ್ ಯಾರು ತಾಳ್ಮೆಯಿಂದ ಇರ್ತಾರೋ ಅವ್ರಿಗೆ ಖಂಡಿತ ಒಳ್ಳೆ ರಿಟರ್ನ್ ಸಿಗುತ್ತೆ. ನೀವು ರೈಲ್ವೆ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿರಿ ಅಥವಾ ಡಿಫೆನ್ಸ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿರಿ, ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಇನ್ ಕೇಸ್ ಈಗ ಬಜೆಟ್ ಅಲ್ಲಿ ಕೆಲವು ಸೆಕ್ಟರ್ಸ್ಗೆ ಗಮನ ಕಡಿಮೆ ಆಗಿದೆ ಅಂತ ಕಡೆ ಹೊಸ ಇನ್ವೆಸ್ಟ್ಮೆಂಟ್ ಅನ್ನ ಅವಾಯ್ಡ್ ಮಾಡಿ. ಎಲ್ಲಿ ಗಮನ ಕೇಂದ್ರ ಆಗ್ತಾ ಇದೆ ಈಗ ಕನ್ಸಂಪ್ಷನ್ ಕಡೆ, ಕನ್ಸಂಪ್ಷನ್ ಕಡೆ ಈಗ ಕಾನ್ಸಂಟ್ರೇಟ್ ಮಾಡಿ. ನಿಮ್ಮ ಇರುವಂತ ಹಳೆ ಹೋಲ್ಡಿಂಗ್ ಏನಿದೆ ಅದನ್ನ ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಯಾಕಂದ್ರೆ ಸರ್ಕಾರ ಎಲ್ಲೂ ಕೂಡ ಅಲೋಕೇಶನ್ ಕಟ್ ಮಾಡಿಲ್ಲ, ಬಟ್ ಸ್ವಲ್ಪ ಕಡಿಮೆ ಮಾಡಿದೆ, ಗ್ರೋತ್ ಇಲ್ಲ ಕೆಲವು ಸೆಕ್ಟರ್ಸ್ಗೆ, ಎಸ್ಪೆಷಲಿ ಲೈಕ್ ರೈಲ್ವೇಸ್. ಹಾಗಾಗಿ ಅಲ್ಲಿನ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತೆಲ್ಲ ನಾಳೆ ಬಂದೇ ಬರುತ್ತೆ. ಯಾಕಂದ್ರೆ once F I S come back ಶುರು ಮಾಡಿದ್ರು ಅಂತಂದ್ರೆ ಇವಾಗ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇರಬೇಕು. ಈಗಾಗಲೇ ಸಾಕಷ್ಟು ಜನ ಎಸ್ಪೆಷಲಿ ಲಾಸ್ಟ್ ಡಿಸೆಂಬರ್ ಇಂದ ಎಂಟರ್ ಆಗಿರೋರು, ಜೂನ್ ಅಲ್ಲಿ ಎಂಟರ್ ಆಗಿರೋರಿಗೆ ಖಂಡಿತ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಪೋರ್ಟ್ಫೋಲಿಯೋದಲ್ಲಿ ನೆಗೆಟಿವ್ ಆಗಿದಾವೆ ಸ್ಟಾಕ್ಗಳು. ಬಟ್ ತಾಳ್ಮೆ ತುಂಬಾ ಇಂಪಾರ್ಟೆಂಟ್. ನೀವು ರಾಂಗ್ ಟೈಮ್ ಅಲ್ಲಿ ಎಂಟರ್ ಆಗಿದ್ದೀರಿ ಅಷ್ಟೇ. ಬಟ್ ಇದು ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ಸಮಯದಲ್ಲಿ ಆಗುತ್ತೆ. ನಾನು ಕೂಡ ಸಾಕಷ್ಟು ಸ್ಟಾಕ್ಗಳಲ್ಲಿ ಪೀಕ್ ಅಲ್ಲಿ ಎಂಟರ್ ಆಗಿ ಅರವತ್ತೆಪ್ಪತ್ತು ಪರ್ಸೆಂಟ್ ಡೌನ್ ಆಗಿ ನಂತರ ರಿಕವರ್ ಆಗಿರುವಂತ ಸ್ಟಾಕ್ ಗಳನ್ನ ನೋಡಿದೀನಿ. ಕೆಲವು ಸಲ ತಾಳ್ಮೆ ಇಲ್ಲದೆ ಲಾಸ್ ಅಲ್ಲಿ ಎಕ್ಸಿಟ್ ಆದಂತ ಅನುಭವಗಳು ಕೂಡ ಇದಾವೆ ಬಿಗಿನಿಂಗ್ ಸ್ಟೇಜ್ ಅಲ್ಲಿ. ಬಟ್ ನೀವು ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿ, ಅದು ಯಾವುದೇ ಆಗಿರ್ಲಿ, ರೈಲ್ವೇಸ್ ಆಗಿರ್ಲಿ, ಡಿಫೆನ್ಸ್ ಆಗಿರ್ಲಿ, ಪಿ ಎಸ್ ಯು ಆಗಿರ್ಲಿ, ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಏನಾಗೋದಿಲ್ಲ ಅದರಲ್ಲಿ. ಅಂತ ಚಾನ್ಸಸ್ ತುಂಬಾನೇ ಕಡಿಮೆ, ರೇರ್ ಅಂತ ಹೇಳ್ಬೋದು. ಬಟ್ ಸ್ವಲ್ಪ ಸ್ಟ್ರಗಲ್ ಇರುತ್ತೆ. ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿ. ಇದು ಚಾಲೆಂಜಿಂಗ್ ಫೇಸ್. ಇದನ್ನ ನೀವು ಫೇಸ್ ಮಾಡಿದ್ದೀರಿ ಅಂತಂದ್ರೆ ಖಂಡಿತ ಇನ್ ಎಂತ ಕೆಟ್ಟ ಪರಿಸ್ಥಿತಿ ಮಾರ್ಕೆಟ್ ಅಲ್ಲಿ ಬಂದ್ರೂ ಕೂಡ ನೀವು ಫೇಸ್ ಮಾಡ್ತೀರಿ. ಎಸ್ಪೆಷಲಿ ಇದು ಫಸ್ಟ್ ಟೈಮ್ ಫೇಸ್ ಮಾಡ್ತಿರೋರ್ಗೆ ಸಮಸ್ಯೆ ಅನಿಸ್ತಾ ಇದೆ ಅಷ್ಟೇ. ಈಗಾಗಲೇ ಎರಡು ಮೂರನೇ ಸಲ ನಾಲ್ಕನೇ ಸಲ ನೋಡ್ತಿರೋರ್ಗೆ ಸೊ ಸಮಸ್ಯೆನೆಲ್ಲ ಅವ್ರಿಗೆ ಗೊತ್ತಿದೆ ಈಗಾಗಲೇ ಮಾರ್ಕೆಟ್ ಇರೋದೇ ಹಿಂಗೆ ಅಂತ. ಹಾಗಾಗಿ ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು ನನ್ನ ಪ್ರಕಾರ. ನಾನಂತೂ ಕಂಟಿನ್ಯೂ ಮಾಡ್ತೀನಿ. ನನ್ನ ಹತ್ರ ಕೂಡ ಕೆಲವು ಪಿ ಎಸ್ ಯು ಶೇರ್ಗಳಿದ್ದಾವೆ. ನಾನು ಇದನ್ನ ನಿನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತೀನಿ. ಯಾವ್ದ್ರಲ್ಲೂ ನಾನೇನು ಎಕ್ಸಿಟ್ ಆಗಿಲ್ಲ. ಹಾಗಂತ ನೀವು ಎಕ್ಸಿಟ್ ಆಗ್ಲೇಬಾರ್ದು ಅಂತ ಏನಿಲ್ಲ. ನಿಮಗೆ ಎಕ್ಸಿಟ್ ಆಗ್ಬೇಕು ಅಂತ ಅನ್ಸಿದ್ರೆ ಖಂಡಿತ ಅದಕ್ಕೆ ನೀವು ಸ್ವತಂತ್ರರು ಆಗಬಹುದು. ಇಲ್ಲ ಹೋಲ್ಡ್ ಮಾಡೋಣ ಅನ್ಸಿದ್ರೆ ಹೋಲ್ಡ್ ಮಾಡಬಹುದು, ಅದ್ರಲ್ಲಿ ಏನಿದೆ. ಬಟ್ ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿದಾಗ್ಲೇ ನಮಗೆ ಒಳ್ಳೆ ರಿಟರ್ನ್ಸ್ ಸಿಗೋದು. ನೋಡೋಣ ಮುಂದುವರೆದು ನಾಳೆ ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಶಾಂತವಾಗುತ್ತಾ, ನಾರ್ಮಲ್ ಪರ್ಫಾರ್ಮೆನ್ಸ್ ಬರುತ್ತಾ, ಅಥವಾ ಇನ್ನು ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ನೋಡೋಣ. ಜೊತೆಗೆ ಅಪಾರ್ಚುನಿಟಿ ಅಂತೂ ಬರ್ತಾ ಇದೆ ಒಳ್ಳೆ ಸ್ಟಾಕ್ ಗಳನ್ನ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಬೈ ಮಾಡೋದಕ್ಕೆ. ಸೊ ರೆಡಿ ಇರಿ ಅಷ್ಟೇ. ದುಡ್ಡಿಲ್ವಾ ತಾಳ್ಮೆ ಇರ್ಲಿ, ಸೊ ಅದೊಂದೇ ದಾರಿ ಇರೋದು.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.